Hi friends, welcome back to Savitri Halli Sogadu YouTube channel. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ do subscribe. ಇವತ್ತು ಟಿಫಿನ್ಗೆ ದೋಸೆ ಮಾಡಿದ್ವಿ, ಬಟ್ ಅದರ ವಿಡಿಯೋನ ಶೂಟ್ ಮಾಡೋದಕ್ಕಾಗಲಿಲ್ಲ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಮಾರ್ನಿಂಗ್ ಟೈಮ್ ಸ್ವಲ್ಪ ಟಿಫಿನ್ ಟೈಮಲ್ಲಿ ಗದ್ದಲನೇ ಇರುತ್ತೆ. ಸೊ ಅದ್ರ ಸಲುವಾಗಿ ವಿಡಿಯೋ ವಿಡಿಯೋನ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಆಮೇಲೆ ಟಿಫಿನ್ ಎಲ್ಲ ಮಾಡಿದಾದಮೇಲೆ ಹೊರಗಡೆ ಗಾಳಿಪಟನ ಹಾರಿಸ್ತಾ ಇದ್ವಿ. ಆಷಾಢ ಮಾಸ, ಸೊ ಆಷಾಢ ಮಾಸದಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇರುತ್ತಲ್ಲ, ಆ ಟೈಮಲ್ಲಿ ಗಾಳಿಪಟ ಹಾರಿಸಿದ್ರೆ ತುಂಬ ಚೆನ್ನಾಗಿ ಮೇಲ್ಗಡೆ ಹಾರಾಡುತ್ತೆ. ಸೊ ಅದ್ರ ಸಲುವಾಗಿ ಆಷಾಢ ಮಾಸದಲ್ಲಿ ನಾವು ಗಾಳಿಪಟವನ್ನು ಅಂಗಳದಲ್ಲಿ ಹಾರಿಸ್ತಾ ಇದ್ವಿ. ಆಮೇಲೆ ಅದೆಲ್ಲ ಆದಮೇಲೆ ನನಗೆ ಒಂದು ಕುಬ್ಸದ ಮನೆ ಬಂದಿತ್ತು. ನಮ್ಮ ದೊಡ್ಡಮ್ಮ ನನಗೆ ಕುಬ್ಸದನ್ನ ಇದನ್ನು ತೊಗೊಂಬಂದಿದ್ರು, ಅಡುಗೆ ಮಾಡಿಕೊಂಡು ಸೀರೆನ ತೊಗೊಂಡು ಬಂದಿದ್ದರು. ಸೊ ಅದೊಂದು ನಾ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಆಮೇಲೆ ನೈಟಲ್ಲಿ ನಮ್ಮ ನಿಹಾಲ್ ಇಲ್ಲಿ ಇವತ್ತು ನನಗೆ ದೃಷ್ಟಿ ತೆಗಿತಾ ಇದ್ದಾನೆ. ಡೈಲಿ ಅವ್ರ ಅಮ್ಮನಿಗೆ ದೃಷ್ಟಿ ತೆಗಿತಿದ್ದ, ಇವತ್ತು ನಾ ಇದ್ದೀನಿ ಅಂಥೇಳಿ ನನಗೆ ದೃಷ್ಟಿ ತೆಗಿತಾ ಇದ್ದಾನೆ. ಡೈಲಿ ಅದೊಂದು ಒಂದೊಂದು ಕೆಲಸ, ಅವ್ರ ಅಮ್ಮನಿಗೆ ದೃಷ್ಟಿ ತೆಗೆಯೋದು, ಅವ್ರು ಇರಲಿಲ್ಲ ಅಂದರೆ ನನಗೆ ದೃಷ್ಟಿ ತೆಗೆಯೋದು. ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಮನೆ ಹತ್ರ ಗೊಂಜಾಳ ಕಾಳನ್ನು ಉಳ್ಸೋ ಮಷಿನ್ ಬಂದಿತ್ತು. ಸೊ ಸುಮ್ಮನೆ ಇರಲಿ ಅಂತ ಅದನ್ನೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ನೈಟಲ್ಲಿ ಇವತ್ತು ನಮ್ಮ ಪವಿತ್ರ ಆ್ಯಂಡ್ ನಮ್ಮ ಕಾಂತು ಇಬ್ಬರು ಕೂಡಿ ಸಾಂಬಾರು ಮಾಡ್ತಿದ್ದಾರೆ. ನಮ್ಮ ಕಾಂತು ತುಂಬ ಚೆನ್ನಾಗಿ ಸಾಂಬಾರು ಮಾಡ್ತಾನೆ. ಸೊ ಇವತ್ತು ಅವನಿಗೆ ಸಾಂಬಾರು ಮಾಡೋಕೆ ಹಚ್ಚಿದ್ವಿ. ಇವತ್ತು ಸಾಂಬಾರು ಅವನೇ ಮಾಡ್ದ. ನಮ್ಮ ಪವಿತ್ರ ಕಾಂತು ಕೂಡಿನೇ ನೈಟದು ಇವತ್ತು ಅಡುಗೆ ಮಾಡಿದರು. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಕೊನೆಯದಾಗಿ, ಬಿರುಗಾಳಿಯನ್ನು ಮೀರಿ ಮುಗಿಲೆತ್ತರಕ್ಕೆ ಹಾರು, ಹಾರಿಸಿದ ಸೂತ್ರ ಮತ್ತು ಸೂತ್ರಧಾರರನ್ನು ಎಂದೂ ಮರೆಯದಿರು ಎಂದು ಗಾಳಿಪಟದ ಬಗ್ಗೆ ಯಾರೋ ಬರೆದಂಥ ಎರಡು ಸಾಲನ್ನು ಹೇಳ್ತಾ ನನ್ನ ವ್ಲಾಗನ್ನು ಎಂಡ್ ಮಾಡ್ತೀನಿ. Thank you for watching my YouTube channel.